ಎಸ್ಎಸ್ಎಲ್ಸಿ ಫಲಿತಾಂಶ ವೆಂಕಟ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ನೂರಕ್ಕೆ ನೂರು ಫಲಿತಾಂಶ. ಹೌದು ವೀಕ್ಷಕರೇ, ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಂಡಿದ್ದು, ರಾಮನಗರ ಜಿಲ್ಲೆ ಮಾಗಡಿ ಟೌನ್ ಹುಲಿಯೂರು ದುರ್ಗ ಮುಖ್ಯ ರಸ್ತೆಯ ಮೂರು ಕಿಲೋಮೀಟರ್ ದೂರದಲ್ಲಿರುವ ವೆಂಕಟ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ವಿದ್ಯಾರ್ಥಿಗಳು ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ.
ಪ್ರಿಯಾಂಕಾ ಎಲ್. ನಾನು ವೆಂಕಟ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್, ಮಾಗಡಿ ತಾಲೂಕು, ರಾಮನಾಜ ರಾಮನಗರ ಜಿಲ್ಲೆಯಲ್ಲಿ ಇರೋವಂಥ ಸ್ಕೂಲಲ್ಲಿ ಓದ್ತಾ ಇರೋದು. ಈ ಸಲ ಟೆಂತ್ ಪಾಸಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೂಡ ತಂದುಕೊಟ್ಟಿದೆ ಮಾಗಡಿ ತಾಲೂಕಿಗೆ ನಮ್ಮ ವೆಂಕಟ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್. ನಮ್ಮ ಸ್ಕೂಲ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ. ಯಾಕಂದರೆ ಇದಕ್ಕೆಲ್ಲರೂ ಇಂಪಾರ್ಟೆಂಟ್ ಆಗ್ತೀವಿ. ಹೇಗಂದರೆ ಸ್ಟೂಡೆಂಟ್ಸ್, ಟೀಚರ್ಸ್, ನಾನ್ ಸ್ಟಾಫ್ಸ್ ಕೂಡ ಎಲ್ಲರೂ ಅದಕ್ಕೆ ಇಂಪಾರ್ಟೆಂಟ್ ಆಗ್ತೀವಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡಬೇಕು ಅಂತ ಅಂದರೆ ನಮ್ಮ ಸ್ಕೂಲಲ್ಲಿ ಏ ಯಾವುದು ಏನು ಇಲ್ಲ ಫೆಸಿಲಿಟೀಸ್ ಅಂತ ಹೇಳೋದಕ್ಕೆ ಯಾವುದೂ ಆಗೋದಿಲ್ಲ. ಯಾಕಂದರೆ ಈ ವರ್ಷ C B S C syllabus appealed ಆಗಿದೆ ನಮ್ಮ ಸ್ಕೂಲಿಗೆ. ಹಾಗೆ ವೆಲ್ ಕ್ವಾಲಿಫೈಡ್ ಟೀಚರ್ಸ್ ಕೂಡ ಇದ್ದಾರೆ. ಹಾಗೆ ವ್ಯಾನ್ ಫೆಸಿಲಿಟೀಸ್ ಕೂಡ ಎಲ್ಲ ಯಾವ್ಯಾವ ಕಡೆಯಿಂದ, ಯಾವ್ಯಾವ ವಿಲೇಜ್ ಕಡೆಯಿಂದ ಬರ್ತಾರೋ ಅಲ್ಲಿಗೆಲ್ಲ ವ್ಯಾನ್ ಫೆಸಿಲಿಟೀಸ್ ಇದೆ. ಮತ್ತು ಸಿ ಮತ್ತು swimming pool food swimming pool ಕೂಡ ಈ ಸಲ ಇದೆ. ನಮ್ಮ ಮಾಗಡಿ ತಾಲೂಕಲ್ಲಿ ನಮ್ಮದೊಂದೇ ಗ್ರೌಂಡ್ ದೊಡ್ಡದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಸ್ಕೂಲಲ್ಲಿ ಟೆಂತು ಏನೇ ಆದರೂ ಟೆಂತಿಗೆ ಬಂದ ತಕ್ಷಣ ಕಷ್ಟ, ಫಸ್ಟ್ ಫಸ್ಟು ಕಷ್ಟ ಅನಿಸುತ್ತೆ ಎಲ್ಲರಿಗೂ. ಬಟ್ ಫಸ್ಟಿಂದ ನೈನ್ತ್ವರೆಗೂ ಏನು ಓದಿರ್ತೀವೋ ಅದು ಕಷ್ಟ ಅನ್ಸ್ ಅವಾಗ ಅನ್ಸ್ಬೋದು. ಬಟ್ ಟೆಂತಿಗೆ ಬಂದಾದಮೇಲೆ ನಮ್ಮ ಸ್ಕೂಲಲ್ಲಿ ಎಷ್ಟು ಸಿಕ್ಸ್ ಸಬ್ಜೆಕ್ಟ್ಸಿಗೆ ಆರು ಜನ ಟೀಚರ್ಸ್ ಇದ್ದಾರೆ ಅಂತ ಅಂದ್ರೂ ನಾವು ಟೆಂತಿಗೆ ಬಂದಮೇಲೆ ಅವ್ರು ಮಾಡೋ ಪಾಠದಿಂದ, ಅವ್ರ ಫ್ರೆಂಡ್ಲಿನೆಸ್ ನಮ್ಮ ಜೊತೆ ಇರೋದ್ರಿಂದ ಎಷ್ಟು ಈಸಿಯಾಗಿ ಫೇಲ್ ಆಗೋ ಅಂಥವ್ರನ್ನು ಡಿಸ್ಟಿಂಕ್ಷನ್ ಬರೋ ಥರ ನಮ್ಮ ಈ ಸ್ಕೂಲಲ್ಲಿ ಪ್ರಿಪೇರ್ಡ್ ಮಾಡ್ತಾರೆ. ಹಾಗೆ ಈ ಸ್ಕೂಲಿಂದ ಈ ಸ್ಕೂಲಿಗೆ ಎಲ್ಲರೂ ಬಂದು ಸೇರ್ಕೋಬೇಕು ಅಂತ ಕೇಳ್ಕೊತೀನಿ. ಏಕೆಂದರೆ ಈ ಸ್ಕೂಲಲ್ಲಿ ಡಿಸ್ಟಿಂಕ್ಷನ್ ಬರೋ ಹಾಗೆ ಮಾಡ್ತಾರಲ್ಲ, ಅದು ತುಂಬ ಇಷ್ಟ ಈ ಸ್ಕೂಲಲ್ಲಿ. ಹಾಗೆ ಈ ಸಲ ಈ ಸಲಿನೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೂಡ ಬಂದಿದೆ. ಈ ಸ್ಕೂಲಲ್ಲಿ ಟೀಚರ್ಸ್ ಕೂಡ ಯಾವ ಸ್ಕೂಲಲ್ಲೂ ಮ್ಯಾನೇಜ್ಮೆಂಟ್ ಬಂದು ಅಷ್ಟು ಎಫರ್ಟ್ ಹಾಕಿ ಅಷ್ಟು ಮಕ್ಳಿಗೆ ಪ್ರಿಪೇರ್ ಮಾಡಲ್ಲ, ಅಷ್ಟು ಈಸಿ ಮೆಥಡಿಂದ ಯಾರೂ ಹೇಳ್ಕೊಡಲ್ಲ. ಹಾಗೆ ಸ್ಕೂಲಲ್ಲಿ ನೈಟ್ ಕ್ಲಾಸ್ ಕೂಡ ಮಾಡ್ತಾರೆ. ಬೆಳಗ್ಗೆ ಸೆವೆನಿಂದ ನೈಟ್ ಒಮ್ ನೈನ್ ಓ ಕ್ಲಾಕ್ವರೆಗೂ ಮಾಡ್ತಾರೆ. ಗರ್ಲ್ಸಿಗೆ ನೈನ್ ಓ ಕ್ಲಾಕ್ ಲಾಸ್ಟು, ಬಾಯ್ಸಿಗೆ ಇಲ್ಲೇ ಸ್ಟೇ ಇರ್ತಾರೆ. ಅವ್ರಿಗೆ ಫೆಸಿಲಿಟೀಸು ಎಲ್ಲವುದು ಅಷ್ಟೇ ಎಲ್ಪ್ ಕೂಡ ಮಾಡ್ತಾರೆ ನೈಟ್ ಇಲ್ಲಿರೋದಕ್ಕೂ. ಮತ್ತು ಮ್ಯಾನೇಜ್ಮೆಂಟು ಯಾವ ಸ್ಕೂಲಲ್ಲೂ ಬಂದು ಪಾಠ ಮಾಡಲ್ಲ, ಏನು ಹೇಳಲ್ಲ. ಬಟ್ ಅವ್ರವ್ರ ವರ್ಕ್ ಅವ್ರವ್ರು ನೋಡ್ಕೊಂಡು ಹೋಗ್ತಾರೆ. ಬಟ್ ವೆಂಕಟ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲಲ್ಲಿ ಏನು ಮ್ಯಾನೇಜ್ಮೆಂಟ್ ಹರೀಶ್ ಸರ್ ಇದ್ದಾರೋ ಅವ್ರು ಬಂದು ಪಾಠ ಮಾಡ್ತಾರೆ. ಎಷ್ಟು ಈಸಿಯಾಗಿ ಎಲ್ಲದನ್ನು ಇದು ಮಾಡ್ತಾರೆ, ತುಂಬ ಈಸಿಯಾಗಿ ಓದ್ಕೊಂಡು ಹೋಗೋದಕ್ಕೆ ಎಲ್ಪ್ ಮಾಡ್ತಾರೆ. ಹಾಗೆ ಈ ಸ್ಕೂಲಲ್ಲಿ ನಿಜವಾಗ್ಲೂ ಹೇಳ್ಬೇಕು ಅಂದರೆ ಹರೀಶ್ ಸರ್ ತುಂಬ, ಅಂದರೆ ಮ್ಯಾನೇಜ್ಮೆಂಟು ತುಂಬ ಅವ್ರ ಕಡೆಯಿಂದ ತುಂಬಾ ಎಲ್ಪ್ ಕೊಡ್ತಾರೆ. ಸ್ಟೂಡೆಂಟ್ಸ್ಗೆ ತುಂಬಾ ಪ್ರೋತ್ಸಾಹ ಕೊಡ್ತಾರೆ. ಸೊ ಅದಕ್ಕೆ ಈ ಸ್ಕೂಲ್ ತುಂಬ important for study of tenth ಅಂದರೆ ಈ ಸ್ಕೂಲಿಗೆ ಬಂದು ಸೇರ್ಕೋಬೇಕು. ಏಕೆಂದರೆ ಡಿಸ್ಟಿಂಕ್ಷನ್ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಫೈವ್ನು ತೆಗಿಬೋದು. ಅಷ್ಟು ಫೆಸಿಲಿಟೀಸು, ಅಷ್ಟು ಎಲ್ಪ್ ಮಾಡ್ತಾರೆ ಈ ಸ್ಕೂಲಲ್ಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ನಾನು ವೆಂಕಟ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಿನ ವಿದ್ಯಾರ್ಥಿ ರೋಷನ್ ಎನ್ ಮಾತಾಡ್ತಿರೋದು. ಎಲ್ಲರೂ ನಮ್ಮ ಶಾಲೆಗೆ ಸೇರ್ಕೋಬೇಕಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ಇಲ್ಲಿ ಏನಿದೆ ಅನ್ನೋದಕ್ಕಿಂತ ಏನಿಲ್ಲ ಅಂತ ಕೇಳ್ಬೋದು. ಯಾಕೆಂದರೆ ಇಲ್ಲಿ ತುಂಬ ಒಳ್ಳೆಯ ಎಜುಕೇಷನ್ ಇದೆ, ಕ್ವಾಲಿಟಿ ಟೀಚರ್ಸ್ ಇದ್ದಾರೆ, ಹ್ಯಾಂಡಿಕ್ಯಾಪ್ಟ್ಗೆ ಅಂತ ಲಿಫ್ಟ್ ಮಾಡಿಸಿದ್ದೀವಿ. ಸ್ವಿಮ್ಮಿಂಗ್ ಪೂಲ್ ಇದೆ, ಲೈಬ್ರರಿ ಇದೆ, ಸೈನ್ಸ್ಗೆ separate physics, chemistry, biology labs ಇದೆ ಆ್ಯಂಡ್ ಈವನ್ ಮ್ಯಾಥ್ಸ್ ಲ್ಯಾಬ್ ಕೂಡ ಇದೆ. ನಾನು ಎಸ್ ಎಸ್ ಎಲ್ ಸಿಲಿ ಈ ಸತಿ ninety four point seven two percentage ತೆಗ್ದಿದ್ದೀನಿ. ಯಾಕೆಂದರೆ ನಮ್ಮ ಟೀಚರ್ಸ್ ಎಫರ್ಟ್ಸ್ ಇತ್ತು, ನನ್ನ ಎಫರ್ಟ್ಸ್ ಇತ್ತು ಆ್ಯಂಡ್ ಪೇರೆಂಟ್ಸ್ ಎಫರ್ಟ್ ಇತ್ತು. ಆ್ಯಂಡ್ ಫೌಂಡರ್ ಹರೀಶ್ ಸರ್ ಅವ್ರು ಈವನ್ ಫೌಂಡರ್ ಆಗಿದ್ದರು, ನಮಗೆ ಟೀಚರ್ ಥರ ಬಂದು ಪಾಠ ಮಾಡಿ ಎಲ್ಲ ಹೇಳ್ಕೊಟ್ಟು, ಈವನ್ ನೈಟ್ ಕ್ಲಾಸ್ ತೊಗೊಂಡ್ರು. ನಮ್ಮ ಜೊತೆ ನೈಟ್ ಒಂಬತ್ತು ಗಂಟೆವರೆಗೂ ಇರ್ತಿದ್ರು. ನೆಕ್ಸ್ಟು ಇನ್ನೊಂದು ಮಂತ್ ಇದೆ ಎಕ್ಸಾಮ್ ಅನ್ನುವಾಗ ಫುಲ್ ನೈಟ್ ಕ್ಲಾಸ್ ಮಾಡಿದರು. ಬಾಯ್ಸ್ನೆಲ್ಲ ಇಲ್ಲೇ ಸ್ಟೇ ಮಾಡಿಸಿದ್ರು. ತುಂಬ ಹಾರ್ಡ್ ವರ್ಕ್ ಮಾಡಿದ್ರು ರಿಸಲ್ಟ್ ಬರಲಿಕ್ಕೆ. ಆ್ಯಂಡ್ ಈವನ್ ಟೀಚರ್ಸ್ ಕೂಡ ಅಷ್ಟೇ ಎಫರ್ಟ್ಸ್ ಹಾಕಿ ನಮಗೆ ರಿಸಲ್ಟ್ ತಂದುಕೊಟ್ಟಿದ್ದಾರೆ. ನಾನು ಟೀಚರ್ಸ್ಗೆ ಮತ್ತು ಈವನ್ ಹರೀಶ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾ ನಮ್ಮದು ಕಡಿಮೆ ಆಯಿತು ಸ್ಕೋರು, ಬಟ್ ಅವ್ರದ್ದು ಇನ್ನೂ ಜಾಸ್ತಿ ಬರಲಿ, ಸ್ಟೇಟ್ ಟಾಪರ್ಸಲ್ಲಿ ಇವರು ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಟೀಚರ್ಸ್ ಕೂಡ ಇವಾಗ ಎಲ್ಲ ಚೇಂಜ್ ಆಗಿದ್ದಾರೆ. Even C B S C apply ಆಗಿದೆ ನಮ್ಮ ಸ್ಕೂಲ್ಗೆ, C B S C syllabus ಮಾಡ್ತಿದ್ದಾರೆ. ಸೊ ಎಲ್ಲರೂ ಇಲ್ಲೇ ಬಂದು ಸೇರ್ಕೊಳ್ಳೋಕ್ಕೆ ನಾನು ಹೇಳ್ತೀನಿ.
ನನ್ನ ಹೆಸರು ಬಿಂದುಶ್ರೀ ಅಂತ. ನಮ್ಮ ಸ್ಕೂಲ್ ತುಂಬ ಒಳ್ಳೆಯ ಹೆಸರಿದೆ. ಟೀಚರ್ಸ್ ಸಪೋರ್ಟಿಂದ ಇಷ್ಟೊಂದು ಮಾರ್ಕ್ಸ್ ತೆಗೆದಿದ್ದೀವಿ. ಟು ತೌಸಂಡ್ ಟ್ವೆಂಟಿ ತ್ರೀ ಮತ್ತು ಟ್ವೆಂಟಿ ಫೋರಲ್ಲಿ ನಾನು ಓದಿದ್ದು. ನೈನ್ತ್ಗೆ ಈ ಸ್ಕೂಲಿಗೆ ಬಂದಿದ್ದು. ಇನ್ನು ಟೂ ಇಯರ್ಸ್ ಮುಂಚೆ ಬಂದಿದ್ದರೆ ಸ್ಟೇಟ್ ರ್ಯಾಂಕ್ ತೊಗೋತಿದ್ನೋ ಇಲ್ವೋ ಗೊತ್ತಿಲ್ಲ. ಈಗ eighty seven point eighty four marks ತೆಗೆದಿದ್ದೀನಿ. ಇನ್ನೂ ಜಾಸ್ತಿ ತೆಗಿಬೋದಿತ್ತೇನೋ. ನಮ್ಮ ಸ್ಕೂಲ್ ಸಪೋರ್ಟಿಂದ ಇಷ್ಟು ಜಾಸ್ತಿ ತೆಗೆದಿದ್ದೀನಿ, ನಮ್ಮ ಟೀಚರ್ಸ್ ಸಪೋರ್ಟಿಂದ. ನಮ್ಮ ಸ್ಕೂಲ್ ಥರ ದೊಡ್ಡ ಗ್ರೌಂಡ್ ಎಲ್ಲೂ ಇಲ್ಲ ಮಾಗಡಿಯಲ್ಲಿ. ಸ್ವಿಮ್ಮಿಂಗ್ ಪೂಲ್ ವ್ಯವಸ್ಥೆ ಇದೆ, ಲಿಫ್ಟ್ ಇದೆ, ಸಿ ಬಿ ಎಸ್ ಸಿ ಕೂಡ ಆ್ಯಡ್ ಆಗಿದೆ ಇವಾಗ. ಇಷ್ಟು ದೊಡ್ಡ ಗ್ರೌಂಡ್ ಇದೆ, ನ್ಯಾಚುರಲ್ ವೈಬ್ಸ್ ಕೊಡುತ್ತೆ ಇಲ್ಲಿ. ಟೀಚರ್ಸ್ ಒಳ್ಳೆ ಫ್ರೆಂಡ್ಲಿಯಾಗಿ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ನೆಕ್ಸ್ಟ್ ಅಡ್ಮಿಷನ್ ಆದವ್ರಿಗೆ ಯೂಸ್ಫುಲ್ ಅಂತ ಹೇಳ್ತೀನಿ.